ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಮಾರುತಿ ಮಾತಾಡ್ತಾ ಇರೋದು. ಇದು ದ್ರಾಕ್ಷಿ ತೋಟದಲ್ಲಿ ಯುವ ಮಾಟಿನ ಉತ್ಪನ್ನಗಳನ್ನು ಬಳಕೆ ಮಾಡಿ ಯಾವ ರೀತಿ ಫಲಿತಾಂಶವನ್ನು ಪಡೆದಿದ್ದಾರೆ ಅಂತ ನೋಡೋಣ ಬನ್ನಿ. ಇದು ಬಿಜಾಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಮಲ್ಕಂದೇವರಹಟ್ಟಿ ಗ್ರಾಮದ ರೈತರಾದಂಥ ಮಹಾದೇವ್ ಕೊಟ್ಟಲಗಿ ಅವರ ದ್ರಾಕ್ಷಿ ತೋಟದಲ್ಲಿ ನೀವು ನೋಡ್ಬೋದು. ನಮ್ಮ ವಿವಾ ಮಾಟಿನ ಉತ್ಪನ್ನವಾದಂಥ developer, Kisan King, Kisan Growth ಬಳಕೆ ಮಾಡಿ ಯಾವ ರೀತಿ ಈ ದ್ರಾಕ್ಷಿ ತೋಟದ ಗೊನೆಗಳು ಮತ್ತು ಗೊನೆಗಳ ಸೈಜ್ಗಳು ಯಾವ ರೀತಿ ಫಲವತ್ತಾಗಿ ಬಂದಿದೆ ತಾವು ಕಾಣ್ಬೋದು. ವಿವಾ ಕಿಸಾನ್ ಉತ್ಪನ್ನಗಳಾದಂಥ developer, Kisan King, Kisan Growth ಇದನ್ನು ನಾವು ದ್ರಾಕ್ಷಿ ನಲವತ್ತರಿಂದ ನಲವತ್ತ ಐದು ದಿನಗಳ ತೋಟ ಇತ್ತು. ಆ ದಿನಗಳಲ್ಲಿ ನಾವು ಇದಕ್ಕೆ ಬಡ್ಡಿಗೆ ಬಿಡೋದಕ್ಕೆ ಕೊಟ್ಟಿರುತ್ತೇವೆ.